ಇಂದು ಭಾನುವಾರ ಅದ್ಭುತವಾಗಿಯೂ ಕೂಡ Balu Belagundi ಫ್ಯಾಮಿಲಿ ಒಟ್ಟಿಗೆ ಸಮಯವನ್ನ ಕಳೀತಾರೆ. ಯಾವಾಗಲೂ ಶೂಟಿಂಗ್ ಅಂತೆಲ್ಲ ಬ್ಯುಸಿಯಾಗಿರ್ತಾರೆ Balu Belagundi. Balu ಬೆಳಗುಂದಿಗೆ ಕುಟುಂಬವೇ ನಿಜವಾಗ್ಲೂ ಕೂಡ ಸೂಪರ್. ಯಾಕೆಂದ್ರೆ ಇವರ ಕುಟುಂಬ ತುಂಬಾನೇ ಚೆನ್ನಾಗಿದೆ. Malashri Belagundi ಮತ್ತೆ ಮುದ್ದಿನ ಮಗ ಭಗತ್ ಮತ್ತೆ ಕುಟುಂಬ ಇವರದ್ದು ಒಂದು ದೊಡ್ಡ ಕುಟುಂಬ ಆಗಿರುತ್ತೆ. ಇನ್ನ ಬೇರೆ ಬೇರೆ ಅಣ್ಣ ತಮ್ಮಂದ್ರಾಗಿರ್ಬೋದು, ಕಸಿನ್ಸ್ಗಳೆಲ್ಲರೂ ಕೂಡ ಇರ್ತಾರೆ. ಎಲ್ಲರೊಟ್ಟಿಗೂ ಕೂಡ ಹಬ್ಬದ ಸಮಯದಲ್ಲೆಲ್ಲ ಒಟ್ಟಿಗೆ ಸಂಭ್ರಮಾಚರಣೆ ಪಡ್ತಾರೆ. ಇನ್ನುಳಿದಂತೆ ಆ ಮಗನನ್ನ ಮಗನ ಜೊತೆ ಹೆಚ್ಚಿನ ಸಮಯವನ್ನ ಕಳೆಯೋಕೆ ಇಷ್ಟಪಡ್ತಾರೆ. ಮತ್ತೆ ಆ ಮಗನಿಗೂ ಕೂಡ ಅನೇಕ ವಿಡಿಯೋ ಸಾಂಗ್ಗಳನ್ನ ಪ್ರತಿದಿನ ಕೇಳಿಸ್ತಾ ಇರ್ತಾರೆ, ತೋರಿಸ್ತಾ ಇರ್ತಾರೆ. ತುಂಬಾ ಚೆನ್ನಾಗಿ ಈ ಒಂದು ಆ, ಕುಟುಂಬವೂ ಕೂಡ ಇದೆ. Balu ಬೆಳಗುಂದಿಗೆ ಒಳ್ಳೆ ಅವಕಾಶ ಸಿಗ್ತಿದೆ. ಮಾಲಾಶ್ರೀ ಅವರಿಗೆ ಬಹಳಷ್ಟು ಖುಷಿ. ಜೊತೆಗೆ ನೆಕ್ಸ್ಟ್ ಬಿಗ್ ಬಾಸ್ ಸೀಸನ್ಗೆ ಹೋಗ್ಬೇಕು Balu Belagundi ಅಂತ ಕೂಡ ಆಸೆ ಇಷ್ಟವನ್ನ ಸಹ ಪಟ್ಟಿದ್ದಾರೆ. ನೋಡೋಣ ಅದು ನೆರವೇರುತ್ತೆ ಅಂತ. ಈಗ ಸದ್ಯಕ್ಕಂತೂ ಒಳ್ಳೆ ಆಫರ್ಗಳು, ಒಳ್ಳೆ ರೀತಿಯಲ್ಲೂ ಕೂಡ ಸಿನಿಮಾದಲ್ಲೆಲ್ಲ ನಟಿಸ್ತಾ ಇದ್ದಾರೆ. Balu ಬೆಳಗುಂದಿಗೆ ಎಲ್ಲಾ ಕಡೆಯಿಂದ ಆ, ಮೆಚ್ಚುಗೆ ಪ್ರಶಂಸೆಯೂ ಕೂಡ ಸಿಗ್ತಾ ಇದೆ. ತಪ್ಪದೆ ನಿಮ್ಮ ಒಂದು ಅನಿಸಿಕೆನ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ. ಜನರಿಗೆ ತುಂಬಾನೇ ಇಷ್ಟವಾದಂತ ಒಂದು ವ್ಯಕ್ತಿತ್ವ ಅಂತಾನೆ ಹೇಳ್ಬೋದು. ಎಲ್ರಿಗೂ ಕೂಡ ಅಷ್ಟೇನೆ ಜನರಂತೂ ತುಂಬಾನೇ ಪ್ರೀತಿಯನ್ನ ಕೊಡ್ತಾ ಇದ್ದಾರೆ Balu ಬೆಳಗುಂದಿಗೆ ಮತ್ತೆ ಮಾಲಾಶ್ರೀ ಅವರಿಗೆ. ಜನರ ಅಚ್ಚುಮೆಚ್ಚಿನ ಒಂದು ಆ, ಜೋಡಿ ಸಹ ಆಗಿದ್ದಾರೆ. Balu Belagundi ಜೊತೆಗೆ ಮಾಲಾಶ್ರೀ ಅವರು ಸಹ ಹಾಡುಗಳನ್ನ ಆಡ್ತಾರೆ, ಸಖತ್ತಾಗಿ ಆಡ್ತಾರೆ. ಮತ್ತೆ Balu Belagundi ಲಿರಿಕ್ಸ್ ಅನ್ನ ಬರ್ಕೊಡ್ತಾರೆ. ಸೊ ಈ ರೀತಿ ಪ್ರತಿಯೊಂದು ತಿಂಗಳಿನಲ್ಲೂ ಸಹ ಒಂದೊಂದು ಅಥವಾ ಮಿನಿಮಮ್ ಸಾಂಗ್ ಅನ್ನ ರಿಲೀಸ್ ಮಾಡ್ತಿದ್ದಾರೆ.